ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಇವತ್ತಿನ ವಿಷಯ ಬಂದುಬಿಟ್ಟು, ನಾನು ಸೀರೆ ಪಿನ್ ಮಾಡೋ ವಿಡಿಯೋನ ಮುಂಚೆನೇ ಅಪ್ಡೇಟ್ ಮಾಡಿದ್ದೆ. ಆದರೆ ಕೆಲವರು ಮೇಡಮ್ ಇನ್ನೊಂದು ಸ್ವಲ್ಪ ಕ್ಲಿಯರಿಟಿಯಾಗಿ ತೋರಿಸಿ ಅಂತೇಳ್ಬಿಟ್ಟಂತ ಕಮೆಂಟ್ ಮಾಡಿದ್ರಿ. ನಿಮ್ಮ ಕಮೆಂಟಿಗೆ ತುಂಬ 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 ಧನ್ಯವಾದಗಳು. ಆಯಿತು ಸ್ನೇಹಿತರೆ, ಇವತ್ತು ನನ್ನ ಬೆಸ್ಟಿಯ ಸೀರೆನ ಪಿನ್ ಮಾಡ್ತಾಯಿದ್ದೀನಿ. ಏಕೆಂದರೆ ಅವರ ಅಣ್ಣನ ಮದುವೆ ಇರೋದ್ರಿಂದ ಒಂದು 7-8 ಸೀರೆಗಳನ್ನ ನನಗೆ ಕೊಟ್ಟು ಕಳಿಸಿದ್ಲು, ಪಿನ್ ಮಾಡಿಬಿಟ್ಟು ಕೊಟ್ಟು ಕಳಿಸಿ ಅಕ್ಕ ಅಂತೇಳ್ಬಿಟ್ಟಂತ. ಹಾಗಾಗಿ ಅವಳದೇ ಸೀರೆನ ನಾನಿವತ್ತು ಪಿನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಆ ವಿಡಿಯೋನ ಯಾವ್ಯಾವ ರೀತಿ ಸಿಂಪಲ್ಲಾಗಿ ಆ್ಯಂಡ್ ಈಸಿಯಾಗಿ ಕೆಲವೊಂದು ಟ್ರಿಕ್ಗಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಸೀರೆ ಪಿನ್ ಮಾಡೋದು ಅಂತೇಳ್ಬಿಟ್ಟಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇದೇನು ನೀವು ನೋಡ್ತಾ ಇದ್ದೀರಾ, ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಇರ್ತಕ್ಕಂಥ ಸೀರೆ. ಸೀರೆ ಮಾತ್ರ ಸಖತ್ತಾಗಿದೆ ಅವಳು ತೊಗೊಂಡಿರೋದು. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ರೀತಿ ಪಿನ್ ಮಾಡೋದು ಅಂತ. ಪಿನ್ ಮಾಡುವಾಗ ಸ್ನೇಹಿತರೆ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳೋ ಅಂಥ ಒಂದು ಮೈನ್ ಟಿಪ್ ಏನಪ್ಪ ಅಂದರೆ, ಫಾಲು ಯಾವ ಕಡೆ ಇರುತ್ತೋ ಅದನ್ನು ನಾವು ಮುಂಭಾಗವಾಗಿ ತಗೊಳ್ಬೇಕು. ಫಾಲು ಯಾವ ಕಡೆ ಇರುತ್ತೋ ಅದನ್ನು ನಾವು ಫ್ರಂಟ್ ಅಂತ ಬಿಟ್ಟಂತ ಕನ್ಸಿಡರ್ ಮಾಡಬೇಕು, ಅದೇ ಫ್ರಂಟ್ ಆಗುತ್ತೆ. ಏಕೆಂದರೆ ಕೆಲವೊಂದು ಸಲ ಉಲ್ಟಾ ಆಗೋ ಚಾನ್ಸಸ್ ಇರುತ್ತಲ್ವ, ಹಾಗಾಗಿ ಈಸಿಯಾಗಿ ಕಂಡುಹಿಡ್ಕೋಬೇಕು ಅಂದರೆ ಫಾಲ್ ಯಾವ ಕಡೆ ಇರುತ್ತೋ ಆ ಕಡೆಯಿಂದ ನಾವು ನರಿಗೆಗಳನ್ನ ಮಾಡ್ಕೊಂಡು ಹೋದರೆ ಈಸಿಯಾಗಿ ನಮಗೆ ಬೇಗ ಆಗುತ್ತೆ ಸ್ನೇಹಿತರೆ. ಬನ್ನಿ ನೋಡೋಣ.
ಇದು ಏನು ನೀವು ನೋಡ್ತಾ ಇದ್ದೀರಾ, ಇದು ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಇರ್ತಕ್ಕಂಥ ಸ್ಯಾರಿ. ನಾನು ಹೇಳಿದ್ದೆಲ್ಲ, ಇದು ಫಾಲು. ಈ ಫಾಲು ಯಾವತ್ತಿದ್ರೂ ನಮ್ಮ ಸೈಡ್ ಬರಬೇಕು. ಈ ರೀತಿ ಸೀರೆನ ಹಾಕೋಣ. ಫಸ್ಟ್ ಒಂದು ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಸೀರೆನ. ಸೆಟ್ ಮಾಡಿಕೊಂಡ ನಂತರ ನಮಗೆ ಎಷ್ಟು ಮೆಜರ್ಮೆಂಟ್ ಬೇಕು, ಈ ಸೀರೆಲಿ ಇಷ್ಟು ಬೇಕಾ ಅಥವಾ ನಮಗೆ ಇಷ್ಟು ಮೆಜರ್ಮೆಂಟ್ ಬೇಕಾ? ಅವಳು ನಮಗೆ ಹುಡುಗಿ ಏಜ್ ಮೇಲೆ ಡಿಪೆಂಡ್ ಆಗೋದಾದರೆ ಒಂದು ಸ್ವಲ್ಪ ಮಿಡಲ್ ಏಜ್ ಇರೋರಿಗೆ ಇಷ್ಟಿದ್ರೆ ಸಾಕಾಗುತ್ತೆ. ಹುಡುಗಿರಾದರೆ ಇದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಕಡಿಮೆ ತೊಗೊಂಡ್ರು ನಡೆಯುತ್ತೆ. ಅವಳು ಎರಡಕ್ಕೂ ಕೂಡ ಅಡ್ಜಸ್ಟ್ ಆಗ್ತದೆ. ಹಾಗಾಗಿ ನಾನು ಇಷ್ಟನ್ನು ತೊಗೊಳ್ತಾ ಇದ್ದೀನಿ. ನೋಡಿದರೆ ಒಂದು ನನ್ನ ಬೆರಳಲ್ಲಿ ಒಂದು ಬೆರಳು ಒಂದು ಅಷ್ಟನ್ನು ನಾನು ಮೆಜರ್ಮೆಂಟಲ್ಲಿ ತೊಗೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಈ ರೀತಿ ಇಟ್ಕೊಂಡು ಅದೇ ಸಮಕ್ಕೆ ನಾವು ಅಷ್ಟನ್ನು ಕೂಡ ಅದೇ ಸಮಕ್ಕೆ ಮಾಡ್ಕೊಂಡು ಹೋಗಬೇಕು.
ಸ್ವಲ್ಪ ಹಿಂಗೆ ಕಾಲಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು ನೀಟಾಗಿ ನರಿಗೆಗಳನ್ನು ಸೆಟ್ ಮಾಡ್ಕೊಳ್ಳೋಣ. ಫಸ್ಟ್ 1 2 3 4 5 6 7 8 9 ನರಿಗೆಗಳು ಬಂದಿದೆ ಸ್ನೇಹಿತರೆ. ಫಸ್ಟ್ ಈ ನರಿಗೆ ಸೆಟ್ ಆದಮೇಲೆ ಪಿನ್ನಿಂದ ಇದನ್ನು ಸೆಕ್ಯೂರ್ ಮಾಡ್ಕೊಳ್ಳೋಣ ಫಸ್ಟ್. ಈ ರೀತಿ ಆಯ್ತಲ್ಲ. ಈಗ ಇದನ್ನು ಈ ರೀತಿ ಅಂದರೆ ಇದಾಗಿದೆ ಸ್ನೇಹಿತರೆ. ಇಲ್ಲಿಗೆ ಒಂದು ಪಿನ್ನನ್ನು ಹಾಕೋಣ, ಯಾಕೆಂದರೆ ಇದು ರಫ್ ಇರೋ ಭಾಗ, ಹಾಗಾಗಿ ಇಲ್ಲಿಗೊಂದು ಸ್ವಲ್ಪ ಇಲ್ಲಿಗೊಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಐರನ್ ಮಾಡುವಾಗ ದಯವಿಟ್ಟು ಪಿನ್ನನ್ನು ತೆಗೆದುಬಿಟ್ಟು ಐರನ್ ಮಾಡಿ, ಯಾಕೆಂದರೆ ಪಿನ್ ಏನು ಹಾಕಿರ್ತೀವಿ ಆ ಜಾಗದಲ್ಲಿ ಐರನ್ ನೀಟಾಗಿ ಕೂರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಒಂದು ಪಿನ್ನನ್ನು ತೆಗೆದುಬಿಟ್ಟು ಐರನ್ ಮಾಡಿದರೆ ಅಲ್ಲೂ ಕೂಡ ನೀಟಾಗಿ ಕೂರುತ್ತೆ ಸ್ನೇಹಿತರೆ. ನೋಡಿ, ಇಷ್ಟು ಆಗಿದೆ. ಈಗ ಇದನ್ನು ನಮಗೆ ಹೀಗೂ ಕೂಡ ಮಾಡ್ಕೋಬೋದು. ಇಲ್ಲ ನನಗೆ ಈ ರೀತಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಈ ಒಂದು ಸೆರ್ಗನ್ನು ನಮ್ಮ ಮೇಲೆ ಹಾಕ್ಕೊಂಡ್ಬಿಟ್ಟು ಕೂಡ ನಾವು ಮಾಡ್ಕೋಬೋದು. ಇಷ್ಟ ಆಗಿದೆ ಅಲ್ವಾ ಸ್ನೇಹಿತರೆ? ಈಗಿದು ಇಲ್ಲಿಗೆ ಬಂದಿದೆ, ನಮಗೆ ಇನ್ನೂ ಕೂಡ ಉದ್ದ ಬೇಕು. ಹಾಗಾಗಿ ಈ ರೀತಿ ಮೇಲೆ ಹಾಕ್ಕೊಂಡು ನರಿಗೆಗಳನ್ನ ಸೆಟ್ ಮಾಡ್ಕೋಬೇಕು. ಇಷ್ಟು ಆಗಿದೆ.
ಈಗ ಇಲ್ಲಿಗೆ ಒಂದು ಪಿನ್ನನ್ನು ಹಾಕ್ಬಿಟ್ಟು ಸೆಕ್ಯೂರ್ ಮಾಡ್ಕೊಳ್ಳೋಣ. ಮೆಜರ್ಮೆಂಟನ್ನು ನೋಡ್ಕೊಳ್ಳಿ. ಅವಳು ಹೈಟ್ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ಆಚೆ ಈಚೆ ಆಗಿರುತ್ತೆ ಸ್ನೇಹಿತರೆ, ನೀಟಾಗಿ ನೋಡಿಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ಐರನ್ ಮಾಡಿದರೆ ನೀಟಾಗಿ ಕೂರುತ್ತೆ. ಸಾಕು ಇಷ್ಟು. ಲಾಸ್ಟ್ ಇದು ಡೆಡ್ ಎಂಡ್. ಏನು ನೋಡ್ತಾ ಇದ್ದೀರಾ, ಇದು ಅಷ್ಟು ಕೂಡ ಪಿನ್ ರೆಡಿ ಆಯಿತು. ಈಗ ಇದಕ್ಕೆ ನರಿಗೆ ಮಾಡೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಫಸ್ಟ್ ನಾನು ಹೇಳ್ದಾಗೆ ಇದು ಪಾಲಿದಲ್ವ, ಅದನ್ನು ಕೆಳಗಡೆ ಮಾಡಿ ಅವರ ಒಂದು ಮೆಜರ್ಮೆಂಟ್ ಎಷ್ಟಿದೆ ಇಷ್ಟನ್ನು ಬಿಡಬೇಕಾಗುತ್ತೆ. ಏನು ಸೊಂಟದ ಸುತ್ತಳತೆ ಏನು ಬರುತ್ತೆ ಅಷ್ಟನ್ನು ಬಿಡಬೇಕಾಗುತ್ತೆ. ಅಷ್ಟನ್ನು ಬಿಟ್ಟು ಮಾಮೂಲಿ ನೀವು ಯಾವ ರೀತಿ ನರಿಗೆ ಮಾಡ್ಕೊತೀರೋ ಅದೇ ರೀತಿ ನರಿಗೆನ ಮಾಡ್ಕೊಂಡು ಹೋಗಿ. ಇಲ್ಲಿ ಇಷ್ಟು ಬಿಡಿ, ಈ ಕಡೆ ಬಿಟ್ಟಂತ ಇವೆರಡನ್ನೂ ಕೂಡ ಹೀಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಹಾಂ ಹಾಂ.
ನೆರಿಗೆ ಎಲ್ಲ ಹಿಡ್ದಾದ್ಮೇಲೆ ಪೂರ್ತಿ ನೆರಿಗೆನ ಒಂದು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಒಂದು ಹಿಂದೆ ಒಂದು ಮುಂದೆ ಹೋಗಿರುತ್ತೆ ಅಲ್ವಾ ಸ್ನೇಹಿತರೆ. ಹಂಗಾಗಿ ಆ ನೆರಿಗೆಗಳ್ನು ಕೂಡ ನಾವು ನೀಟಾಗಿ ಸೆಟ್ ಮಾಡಿಕೊಂಡು ಅಲ್ಲಿಗೂ ಕೂಡ ನೆರಿಗೆನೂ ಕೂಡ ಏನೂ ಕೂಡ ಹಿಂದೆ ಮುಂದೆ ಹೋಗದೆ ಇರೋ ರೀತಿ ಸೆಕ್ಯೂರ್ ಮಾಡೋದಕ್ಕೆ ಒಂದು ಪಿನ್ ಸಹಾಯದಿಂದ ಪಿನ್ ಹಾಕ್ತಾಯಿದ್ದೀನಿ. 2 ಪಿನ್ ಆದರೆ ಸಾಕಾಗುತ್ತೆ ನೆರಿಗೆಗೆ. ಸೆಂಟರ್ಗೆ ನಾವು ಹಾಕೋಂಥ ಅವಶ್ಯಕತೆ ಇಲ್ಲ, ಏಕೆಂದರೆ ಮೇಲಿಂದು ಕೆಳಗಿಂದು ನೀಟಾಗಿ ಸೆಟ್ ಆದರೆ ಸೆಂಟ್ರದ್ದು ಈ ಕಡೆಗೂ ಕೂಡ ಹೋಗೋದಿಲ್ಲ. ಅದಾದ ನಂತರ ಸೀರೆನ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಐರನ್ ಮಾಡಿಕೊಂಡ್ರೇ ಪಿನ್ ನೀಟಾಗಿ ಸೆಕ್ಯೂರಾಗಿ ನೀಟಾಗಿ ಕೂರೋದು. ಹಾಗಾಗಿ ಇದಷ್ಟನ್ನು ಕೂಡ ಐರನ್ ಮಾಡಿಕೊಂಡು ಯಾವ ರೀತಿ ಮಡ್ಸೋದು ಯಾವ ರೀತಿ ಅಂತಲೂ ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದಕ್ಕೋಸ್ಕರ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ ನೇಮ್ ಕೂಡ ಚೇಂಜ್ ಆಗಿದೆ. manimurthy YouTube ಚಾನಲ್ಗೆ ಬದಲಾಗಿ ಸಪ್ತ ಗಿರಿ YouTube channel ಅಂತ ನೇಮ್ ಮತ್ತೆ ಚೇಂಜ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಕನ್ಫ್ಯೂಷನ್ ಬೇಡ. manimurthy YouTube ಚಾನಲ್ಗೆ ಬದಲಾಗಿ ಸಪ್ತ ಗಿರಿ YouTube channel ಆಗಿ ಮುಂದುವರಿಯುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. Thank you, thank you so much. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್, ಶೇರ್ ಮತ್ತು ಕಮೆಂಟೇ ನನ್ನ ಮುಂದಿನ ಒಂದು ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದಂಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. Thank you, thank you so much.
Who cares where we stay? We have us to celebrate. We might not have stockings hanging over the fireplace, no family traditions on this Christmas day. We might not feel so jolly living out of a suitcase, but I packed some candy canes for just us two. Evergreen is our love in some hotel in LA, on the road in a state so far away. Evergreen is our love on a lonely holiday. Who cares where we stay? We have us to celebrate.